ಶಾಲಾ ತರಗತಿ ಬಹಿಷ್ಕರಿಸಿ ವಿದ್ಯಾರ್ಥಿಗಳಿಂದ ಕುಡ್ಚಿಯಲ್ಲಿ ಪ್ರತಿಭಟನೆ. ಕುಡಚಿ ಖಾಸಗಿ ಶಾಲೆಗೆ ಬೆಲ್ಲದ ಪುಡಿ ತಯಾರಿಕಾ ಫ್ಯಾಕ್ಟರಿಯಿಂದ ಆಗುತ್ತಿರುವ ತೊಂದರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಲ್ಲದ ಪುಡಿ ತಯಾರಿಕಾ ಫ್ಯಾಕ್ಟರಿ ಮಾಲೀಕರಿಂದ ಸ್ಪಷ್ಟನೆ. ಮಾಧ್ಯಮಗಳಿಗೆ ಸ್ಪಷ್ಟನೆ ನೀಡಿದ ಫ್ಯಾಕ್ಟರಿ ಮಾಲೀಕರಾದ ಶ್ರೀ ಎನ್ ಎ ಮಗ್ದುಮ್, ಖಾಸಗಿ ಶಾಲೆಗೆ ಕುಡಚಿ ಪಟ್ಟಣದಲ್ಲಿ ಶಾಲೆಗೆ ಪರ್ಮಿಷನ್ ನೀಡಲಾಗಿದೆ. ಶಾಲೆ ನಿರ್ಮಾಣವಾಗುವುದಕ್ಕಿಂತ ಮುಂಚೆ ನಮ್ಮ ಕಾರ್ಖಾನೆ ಅಸ್ತಿತ್ವದಲ್ಲಿತ್ತು. ಶಿಕ್ಷಣ ಇಲಾಖೆಗೆ ಖೊಟ್ಟಿ ದಾಖಲಾತಿಗಳನ್ನು ನೀಡಿ ಮೋಸ ಮಾಡಿದ್ದಾರೆ. ಮಕ್ಕಳಿಗೆ ಹಾಗೂ ಪೋಷಕರಿಗೆ ಶಾಲಾ ಆಡಳಿತ ಮಂಡಳಿ ಸುಳ್ಳು ಹೇಳಿದ್ದಾರೆ. ಸದ್ಯ ಶಾಲಾ ಮಕ್ಕಳನ್ನು ಮುಂದೆ ಇಟ್ಕೊಂಡು ನಮಗೆ ಹೆದರಿಸುವ ಕಾರ್ಯಕ್ಕೆ ಮುಂದಾಗುತ್ತಿದ್ದಾರೆ. ನಮ್ಮ ಬಳಿ ಎಲ್ಲ ದಾಖಲಾತಿಗಳು ಇವೆ. ನಿಮ್ಮ ಬಳಿ ಏನಾದರೂ ದಾಖಲಾತಿಗಳಿದ್ದರೆ ಬಿಡುಗಡೆಗೊಳಿಸುವಂತೆ ಆಗ್ರಹಿಸಿದ ಶ್ರೀ ಎನ್ ಎ ಮಗ್ದುಮ್ ಅವರು. ಪ್ರಕರಣದ ಕುರಿತು ಮಾಧ್ಯಮಗಳಿಗೆ ಸ್ಪಷ್ಟನೆ ನೀಡಿದ ಎನ್ ಎ ಮಗ್ದುಮ್.
ಆರೋಗ್ಯವಾಗಿ ಸಹ ಆ, ಪರಿಣಾಮ ಬೀರತೈತಿ. ಮತ್ತೆ ಈ ಒಂದು ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕಂತ ಹೇಳ್ತಾರೆ ಸರ್ ಅವರು.
ಹೌದಾ? ಈಗ ನಿಮ್ಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನೀವು ಆ, ಮಾಧ್ಯಮದವರು ಸಹ ಜವಾಬ್ದಾರಿಯುತವಂಥ ಸ್ಥಾನದಲ್ಲಿದ್ದಾಗ ನೀವು ವಿಚಾರ ಮಾಡುವಂಥ ವಿಷಯ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾನೂನು ಕಾನೂನುಯುತವಾಗಿ ಒಂದು ಏನಿರ್ತದಂತಂದರೆ, ಒಂದು ಫ್ಯಾಕ್ಟ್ರಿ ಒಂದು ಇದ್ದಾಗ ಅಲ್ಲಿ ಪಕ್ಕದಲ್ಲಿ ಸ್ಕೂಲ್ ತಗೋ ಬರಬೇಕೋ ಬರಬಾರ್ದು ಅನ್ನೋದು ಒಂದು ವಿಷಯ. ಇದರಲ್ಲಿ ಬಹಳ ಜನರ ತಪ್ಪಿದೆ. ಯಾಕೆ ಹೇಳ್ತೇನೆ ಕೇಳಿ.
ಸರ್, ಇದರಲ್ಲಿ ಮಾಧ್ಯಮದವರು ಸಹ ಪರಿಶೀಲನೆ ಮಾಡಿದ್ದೇವೆ ಸರ್.
ಹಾಂ.
ನಾನೀಗ ಒಂದು ವರ್ಷದಿಂದ ಒಂದು ಸ್ಟೋರಿ ಮಾಡಿದ್ದೇನೆ, ಈ ರೀತಿಯಾಗಿ ಇಲ್ಲಿ ಒಂದು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಬಿತ್ತಿರಿಗೆ ಒಂದೊಂದು ಸ್ಟೋರಿ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ಅವ್ರು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಎಲ್ಲ ನನಗೆ ಕೊಟ್ಟಿದ್ರು. ಅದರ ಪ್ರಕಾರ ನೋಡಿದ್ರೆ ಅವ್ರೇನ್ ಹೇಳ್ತಾರಪ್ಪ ಅಂತಂದ್ರೆ, ಮೊದಲು ಒಂದು ಶಾಲೆ ಕಟ್ಟಡ ಆಗ್ಯದ, ಅದಾದ ಮೇಲೆ ಇವ್ರು ಬೆಲ್ಲದ ಫ್ಯಾಕ್ಟ್ರಿನ ಮಾಡ್ಕೊಂಡ್ ಬಂದಾರ ಅಂತ ಹೇಳ್ತಾರೆ ಸರ್.
ಓಕೆ, ಈಗ sir sir ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ.
ಸೊ ಇಲ್ಲಿ ನಮ್ಗೆ end of the day ಗೊತ್ತಾಗ್ತಾ ಇಲ್ಲ ಸರ್, ನಿಮ್ಮದ್ ತಪ್ಪು ಅವ್ರ ತಪ್ಪು ಅಂತ ಗೊತ್ತಾಗ್ತಾ ಇಲ್ಲ.
ತಪ್ಪು ತಪ್ಪು ನಾನು ತಪ್ಪು ಅನ್ನಂಗಿಲ್ಲ, ಅವ್ರ ತಪ್ಪನ್ನ ನಾನು ಅನ್ನಂಗಿಲ್ಲ. ಫ್ಯಾಕ್ಟ್ ಹೇಳ್ತೇನೆ ನಿಮಗೆ.
ಓಕೆ.
ಎರಡು ಸಾವಿರದ ಹನ್ನೊಂದರಲ್ಲಿ ಎಸ್ ಬಿ ಘಾಟ್ಗೆಯವರು ಆ ಜಾಗವನ್ನು ಕನ್ವರ್ಷನ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಇಂಡಸ್ಟ್ರಿಯಲ್ ಕನ್ವರ್ಷನ್, ಇಂಡಸ್ಟ್ರಿಯಲ್ ಏನೇ ಮಾಡ್ಕೊಳ್ತಾರೆ. ಹಾಂ, ಆ ಭಾಗ ಇಂಡಸ್ಟ್ರಿಯಲ್ ಏನೇ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅರ್ಧ ಪೋರ್ಷನ್ನು ಬೆಲ್ಲದ ಕಾರ್ಖಾನೆಗೆ, ಉಳಿದ ಅರ್ಧ ಪೋರ್ಷನ್ನು ಈ ಮನುಕಿ ಫ್ಯಾಕ್ಟ್ರಿ ಸಲುವಾಗಿ ಮಾಡ್ಕೊಂಡಿರ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಸ್ಮಾಲ್ ಸ್ಕೇಲ್ನಲ್ಲಿ ಅಲ್ಲಿ ಬೆಲ್ಲದ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಾರೆ. ಸ್ಮಾಲ್ ಸ್ಕೇಲ್ ಇರ್ತದೆ ಅದು. ಸ್ಮಾಲ್ ಸ್ಕೇಲ್ ಇದ್ದಾಗ ಅಲ್ಲಿ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವ್ರದ್ದು ಪರ್ಮಿಷನ್ ಬೇಕಾಗಿರಂಗಿಲ್ಲ. ಹದಿಮೂರರಲ್ಲಿ ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ತಗೊಂಡು, ಕೇಂದ್ರ ಸರ್ಕಾರದಿಂದ ಸ್ವಲ್ಪ ಅನುದಾನ ತಗೊಂಡು ಅಲ್ಲಿ ಏನು ಮಾಡ್ತಾರೆ, ಹದಿಮೂರರಲ್ಲಿ ಅವರು ಆ ಅದನ್ನು ದೊಡ್ಡದು ಮಾಡಲಿಕ್ಕೆ ಪ್ರಪೋಸಲ್ ಮಾಡ್ತಾರೆ. ಪ್ರಪೋಸಲ್ ಮಾಡಿ ದೊಡ್ಡದು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿ ಅದನ್ನು ಕೇಂದ್ರ ಸರ್ಕಾರದಿಂದ ಎಲ್ಲ ಡಾಕ್ಯುಮೆಂಟೇಷನ್ ಎಲ್ಲ ಮುಗಿದ ಮೇಲೆ ಹದಿನಾರರಲ್ಲಿ ಏನು ಮಾಡ್ತಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಅಪ್ಲಿಕೇಶನ್ ಹಾಕಿ ಎರಡು ಸಾವಿರದ ಹದಿನೇಳರಲ್ಲಿ ನೀವು ಸಿ ಎಫ್ ಇ ಕೊಡ್ತಾರೆ ಪೊಲ್ಯೂಷನ್ ಬೋರ್ಡ್ದವರು. ಸಿ ಎಫ್ ಇ ಅಂತಂದ್ರೆ ಏನು? ಸರ್ಟಿಫಿಕೇಟ್ ಫಾರ್ ಅಪ್ ಇದು ಎಸ್ಟಾಬ್ಲಿಷ್ಮೆಂಟ್ ಅಂತ. ಅಂದರೆ ಈ ಕಾರ್ಖಾನೆಯನ್ನು ನೀವು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಅಂತೇಳಿ ಸರ್ಟಿಫಿಕೇಟ್ ಕೊಡ್ತಾರೆ ಅವರು. ಕೊಟ್ಟ ಮೇಲೆ ಇವರು ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ ಮಾಡ್ತಾರೆ ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಬಂದ ಮೇಲೆ ಸ್ವಲ್ಪ ಪೆಂಡಿಂಗ್ ಉಳಿತದೆ. ಇಪ್ಪತ್ತೆರಡರಲ್ಲಿ ಮತ್ತೆ ಸಿ ಎಫ್ ಇ ಕಂಟಿನ್ಯೂ ಮಾಡ್ತಾರೆ. ಆವಾಗ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಬೆಳೆಸ್ತಾರೆ. ಇದರ ಅರ್ಥ ಏನು? ಎರಡು ಸಾವಿರದ ಹನ್ನೊಂದರಲ್ಲಿ ಎನ್ ಎ ಮಾಡಿಕೊಂಡು ಹನ್ನೆರಡರಿಂದನೇ ಇಂಡಸ್ಟ್ರಿಯಲ್ ಆ್ಯಕ್ಟಿವಿಟಿ ಪ್ರಾರಂಭ ಆದ್ವೇಲೋ. ಇಂಡಸ್ಟ್ರಿಯಲ್ ಆ್ಯಕ್ಟಿವಿಟಿ ಯಾವಾಗ ಪ್ರಾರಂಭ ಆಗಿರ್ತದ ಆ ಟೈಮ್ನಲ್ಲಿ ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಜಮೀನಲ್ಲಿ ಏನೂ ಇರಲಿಲ್ಲ, ಕೇವಲ ಕಬ್ಬು ಇರ್ತದೆ. ಈಗ ನೀವು ಗೂಗಲ್ನಲ್ಲಿ ಹೋಗಿ ನೋಡ್ಬೋದು ಇವತ್ತು. ಯಾಕಂದರೆ ಇವತ್ತಿನ ಯುಗದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲಿ ನೀವು ಹತ್ತು ವರ್ಷ ಹಿಂದೆ ಏನಿತ್ತು, ಇಪ್ಪತ್ತು ವರ್ಷ ಹಿಂದೆ ಇಲ್ಲಿ ಏನಿತ್ತು ಅನ್ನೋದು ಎಲ್ಲ ನಿಮಗೆ ಸಿಗ್ತದೆ ಇವತ್ತು. ಹಾಂ, ಅದರಲ್ಲಿ ಹೋಗಿ ನೋಡ್ಬೋದು ಇವತ್ತು. ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಒಬ್ಬರು ಯಾರೋ ಒಬ್ಬರು ಲೇಡಿಯ ಹೆಸರ ಮೇಲೆ, ಪಾಟೀಲ್ ಅಂತ ಒಬ್ರು ಯಾರೋ ಹೆಣ್ಮಗಳ ಹೆಸರ ಮೇಲೆ ಅಲ್ಲಿ ಪಕ್ಕದಲ್ಲಿ ಎರಡು ಎಕರೆ ಜಮೀನು ತೊಗೊಳ್ತಾರೆ ಅವರು. ಅವರು ಹೆಣ್ಮಗಳು ತೊಗೊಳ್ತಾರೆ, ತೊಗೊಂಡು ಅದನ್ನ ಎನೆ ಮಾಡ್ಕೊಳ್ತಾರೆ. ಹದಿನಾರರಲ್ಲಿ ಒಂದು ಶಿಕ್ಷಣ ಸಂಸ್ಥೆಗೆ ಅದನ್ನು ಲೀಸ್ ಕೊಡ್ತಾರೆ. ಅಂದರೆ ಇದು ಫ್ಯಾಕ್ಟ್ ಫಸ್ಟ್ ಫ್ಯಾಕ್ಟ್ರಿ ಆಯಿತು ಹದಿನಾರಲ್ಲೋ ಹದಿನೈದು ಹನ್ನೊಂದರಲ್ಲೋ ಅಥವಾ ಹದಿನಾರರಲ್ಲಿ ಸ್ಕೂಲ್ದು ಹೆಸರು ಬಂತು, ಜಮೀನು ಬಂತು, ಸ್ಕೂಲ್ ಜಮೀನು ಬಂತು ಹದಿನಾರು, ಹನ್ನೊಂದರಲ್ಲಿ ನಮ್ಮದು ಎನೆ ಆದದ್ದು industrial N A. Industrial N A first ಆಯ್ತಲ್ಲ ಒಂದು. ಆಮೇಲೆ ಸ್ಕೂಲ್ನವರು ಪರ್ಮಿಷನ್ ತೊಗೊಂಡಿರ್ತಾರೆ ಸ್ಕೂಲ್ ನಡೆಸಲಿಕ್ಕೆ. ಯಾವಾಗ ಎರಡು ಸಾವಿರದ ಹನ್ನೊಂದರಲ್ಲಿ ಎಲ್ಲಿ ತೊಗೊಂಡಿರ್ತಾರೆ? ಇವ್ರ ಕತೆ ಹೇಳ್ಕೊತ ಹೋಗ್ತಾ ಇದ್ದಾರೆ, ಎಲ್ಲರನ್ನೂ ಮೋಸ ಮಾಡ್ತಾ ಇದ್ದಾರೆ. ಎಷ್ಟು ಮೋಸ ಮಾಡ್ತಾರೆ! ಒಬ್ಬ ತ ಫಾದರ್ ಅನ್ಸ್ಕೊಂಡಂಥ ಮನುಷ್ಯ ಸುಳ್ಳು ಹೇಳಬಾರ್ದು ಅನ್ನೋದು ನಾನು ನಾನಿವತ್ತು ಬೇಜಾರ ಬೇಜಾರು ಪಟ್ಕೊಂಡು ಮಾತಾಡಬೇಕಾಗ್ತದೆ ಇವತ್ತು. ಕಾಸೋಡಿ ನಿಮ್ಮ ಸರ್, ನಿಮ್ಮ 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 ವೈಯಕ್ತಿಕ ಸ್ವಾರ್ಥ ಸಲುವಾಗಿ ಯಾಕೆ ಸುಳ್ಳು ಮಾತಾಡ್ತೀರಿ ನೀವು? ಎರಡು ಸಾವಿರ ನಾನು ಹೇಳೋದು ಕೇಳ್ರಿ, ಎರಡು ಸಾವಿರ ಯಾವನೇ ಮಾಡೋದು ನಾನು ಹೇಳೋದು ಕೇಳ್ರಿ. ಎರಡು ಸಾವಿರದ ಹನ್ನೊಂದರಲ್ಲಿ ಅವ್ರು ಸ್ಕೂಲ್ ಪ್ರಾರಂಭ ಮಾಡಿದ್ದು ಖರೇದೆ. ಎಲ್ಲಿ ಮಾಡಿದ್ದಾರೆ? ಪರ್ಮಿಷನ್ ಎಲ್ಲಿದೆ? ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಪಟೇಲ್ ಬಿಲ್ಡಿಂಗ್ನಲ್ಲಿ ಸ್ಟೇಷನ್ ರಸ್ತೆ, ಅಲ್ಲಿ ಸ್ಕೂಲ್ ಪರ್ಮಿಷನ್ ತಗೊಂಡಿರ್ತಾರೆ. ಅಲ್ಲಿಂದ ಈ ಜಾಗಕ್ಕೆ ಶಿಫ್ಟಿ ಶಿಫ್ಟಿಂಗ್ ಮಾಡುವಂಥ ಪರ್ಮಿಷನ್ ಎಲ್ಲಿಯಾದರೂ ಇದ್ದರೆ ನಾನು ಇವತ್ತು ಫ್ಯಾಕ್ಟ್ರಿ ನಿಮ್ಮ ಹೆಸರು ದಾನ ಮಾಡಿಬಿಡ್ತೀನಿ.
ಇಲ್ಲ, ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ತೇವೆ ನಾವು.
ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ತೇವಲ್ಲ, ಫ್ಯಾಕ್ಟ್ರಿನೂ ನಿಮಗೆ ದಾನ ಮಾಡ್ತೀವಿ. ಅವರು ಒಂದು ವೇಳೆ ಎಲ್ಲಿಯಾದರೂ ಎರಡು ಸಾವಿರದ ಹನ್ನೊಂದರಲ್ಲಿ ಸ್ಕೂಲ್ ಪರ್ಮಿಷನ್ ತೊಗೊಂಡದ್ದು ರೈಲ್ವೆ ಸ್ಟೇಷನ್ ಹತ್ತಿರ ತೊಗೊಂಡಿದ್ದಾರೆ ಸಿಟಿ ಸಿಟಿ ಒಳಗೆ. ಅಲ್ಲಿಂದ ಈ ಜಾಗಕ್ಕೆ ಪರ್ಮಿಷನ್ ತೊಗೊಂಡು ಎಲ್ಲರ ಸ್ಕೂಲ್ ಶಿಫ್ಟ್ ಮಾಡಲಿಕ್ಕೆ ಪರ್ಮಿಷನ್ ತೊಗೊಂಡದ್ದು ಈ ಥರ ಇದ್ದರೆ ನಾನು ಅವ್ರ ಹೆಸರಿಗೆ ನಾನು ಫ್ಯಾಕ್ಟ್ರಿ ಬರ್ಕೊಡ್ತೀನಿ ಇವತ್ತು. ಯಾಕ್ರಿ ಫಾದರ್ ಅನ್ಸ್ಕೊಂಡು ಅವ್ರು ಸುಳ್ಳು ಮಾತಾಡ್ತೀರಾ? ಎಂಥ ಮೂರ್ಖತನದ ಪರಮಾವಧಿ ಇದು. ಹದಿನೇಳು ಹದಿನೆಂಟರಲ್ಲಿ ಬಂದು ಒಂದು ಮೂರು ರೂಮ್ ಕಟ್ತೀರ ಅಲ್ಲಿ, ಇಪ್ಪತ್ತೊಂದರಲ್ಲಿ ಮತ್ತೆ ಒಂದು ರೂಮ್ ಎರಡು ರೂಮ್ ಕಟ್ತೀರಿ. ಇಪ್ಪತ್ತೆರಡಕ್ಕೆ ನೀವು ಗೌರ್ಮೆಂಟಿಂದ ಇಂಗ್ಲೀಷ್ ಮೀಡಿಯಂ ಪರ್ಮಿಷನ್ ತೊಗೊಂಡು ಬರ್ತೀರಿ. ಎಲ್ಲೇ? ಈ ಜಾಗದಲ್ಲಿ ಫ್ಯಾಕ್ಟ್ರಿ ಪಕ್ಕದಲ್ಲಿ. ಅಂದರೆ ನೀವು ಫ್ಯಾಕ್ಟ್ರಿ ಪಕ್ಕದಲ್ಲಿ ಪರ್ಮಿಷನ್ ಯಾವಾಗ ತಂದ್ರಿ? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಯಾವ ಈ ಅಧಿಕಾರಿ ಕೊಟ್ಟಿದಾನಲ್ಲ ಅವನದು ಸಹ ಇವತ್ತು ತಪ್ಪು. ಯಾವ ಶಿಕ್ಷಣ ಶಿಕ್ಷಣ ಡಿಪಾರ್ಟ್ಮೆಂಟ್ನಲ್ಲಿ, ಎಜುಕೇಷನ್ ಡಿಪಾರ್ಟ್ಮೆಂಟ್ಲಿ ಯಾರ್ಯಾರು ಪರ್ಮಿಷನ್ ಕೊಟ್ಟಿದಾರಲ್ಲ ಅವ್ರದ್ದು ಇವತ್ತು ತಪ್ಪು. ಯಾಕಂತಂದ್ರೆ ಒಂದು ಇಂಡಸ್ಟ್ರಿ ಇದ್ದ ಪಕ್ಕದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಒಂದು ಮಾನದಂಡಗಳಿಲ್ಲದೆ ಇವರು ಒಂದು ಸಿಕ್ಸ್ ಸ್ಕೂಲ್ ನಡೆಸಲಿಕ್ಕೆ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಪರ್ಮಿಷನ್ ಕೊಟ್ಟಿದ್ದಾರೆ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ ಇವತ್ತು. ಇಷ್ಟೆಲ್ಲ ಇದ್ದಾಗ ಮತ್ತೆ ಜನರನ್ನ ಬ್ಲ್ಯಾಕ್ ಮೇಲ್ ಮಾಡೋ ಸಲುವಾಗಿ ಮಕ್ಕಳನ್ನ ಮುಂದಿಟ್ಕೊಂಡು ಆಟ ಮಾಡ್ತಿರಲ್ರಿ. ಎಂಥ ಫಾದರ್ ನೀವು? ಆಟ ಮಾಡೋದು ಬಿಟ್ಬಿಡ್ರಿ. ಇವತ್ತು ಮಕ್ಕಳಿಗೆ ಮೋಸ ಮಾಡಬೇಡ್ರಿ, ಮಕ್ಕಳ ಪಾಲಕರಿಗೆ ಮೋಸ ಮಾಡಬೇಡ್ರಿ. ಇವತ್ತು ಅಲ್ಲಿ ಗಾರ್ಬೇಜ್ ಯಾರ್ಡ್ ಇದೆ ಪಕ್ಕದಲ್ಲಿ, ಪಕ್ಕದಲ್ಲಿ ಗಾರ್ಬೇಜ್ ಯಾರ್ಡ್ ಇದೆ, ಪಕ್ಕದಲ್ಲಿ ಅಂಥ ಗಾರ್ಬೇಜ್ ಯಾರ್ಡು ಅಂತ ಅದರಲ್ಲಿ ಗಾರ್ಬೇಜ್ ಯಾರ್ಡಿದಾಗ ಯಾರ್ಡ್ ಇದ್ದಂಥ ಜಾಗದಲ್ಲಿ ಅವ್ರದ್ದೊಂದು ಬಫರ್ ಝೋನ್ ಇರ್ತದೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಾನೂನು ನೋಡ್ಕೊಳ್ರಿ, ತೆಗೆದು ನೋಡ್ರಿ ನೀವು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಾನೂನದೊಳಗೆ ಏನಿದೆ ಅಂತಂದರೆ ಗಾರ್ಬೇಜ್ ಯಾರ್ಡು ಮತ್ತು ಅದೇನೋ ಸ್ಲಾಟರ್ ಹೌಸು ಅಲ್ಲಿ ಇದ್ದಂಥ ಜಾಗದಲ್ಲಿ ಅದಕ್ಕೊಂದು ಬಫರ್ ಝೋನ್ ಇರ್ತದೆ. ಆ ಬಫರ್ ಝೋನಲ್ಲಿ ಮನೆಯೂ ಕಟ್ಟಬಾರ್ದು, ಸ್ಕೂಲು ಕಟ್ಟಬಾರ್ದು ಅಂತಿದೆ. ಆ ಬಫರ್ ಝೋನ್ ಒಳಗಡೆನೇ ಇವರು ಸ್ಕೂಲ್ ಕಟ್ತಿರಲ್ರಿ. ನೀವು ಯಾರು ಪರ್ಮಿಷನ್ ತೊಗೊಂಡು ಕಟ್ಟಿದ್ರಿ ನೀವು? ಆಯಿತು, ನೀವು ಸ್ಕೂಲ್ ಕಟ್ಟಿದ್ರೆ ಒಂದಾದರೂ ಪರ್ಮಿಷನ್ ಇದೆಯಾ ಪಂಚಾಯತಿದು? ಮುನ್ಸಿಪಾಲ್ಟಿ ಪರ್ಮಿಷನ್ ಇದೆಯಾ? ಯಾವುದಾದ್ರೂ ಒಂದಿದೆಯಾ? ಏನೇ ಮಾಡಿದ್ರಿ ಲ್ಯಾಂಡ್ ಅದನ್ನು ಕೆ ಜೆ ಪಿ ಇದೆಯಾ? ಕೆ ಜೆ ಪಿನೂ ಇಲ್ಲ, ಒಂದೂ ಇಲ್ಲ. ಒಂದು ರೂಪಾಯಿ ಟ್ಯಾಕ್ಸ್ ತುಂಬಿದ್ದಾರೆ ಇವತ್ತು ಇಲ್ಲಿವರೆಗೆ. ಯಾವುದು ಎಲ್ಲ ಸುಳ್ಳು ದಾಖಲೆಗಳು ಅಲ್ರಿ. ಒಬ್ಬ ಇಂಥ ಜವಾಬ್ದಾರಿ ಇದ್ದಂಥ ಜಾಗದಲ್ಲಿದ್ದಂಥ ಮನುಷ್ಯ ಸುಳ್ಳು ಮಾತಾಡಿತ್ತು, ಸುಳ್ಳು ದಾಖಲೆಗಳನ್ನು ತರ ನಿರ್ಮಾಣ ಮಾಡ್ತಾರಲ್ರಿ. ಯಾವ ಪುರುಷಾರ್ಥಕ್ಕೆ ನೀವು ಸ್ಕೂಲ್ ನಡೆಸ್ತೀರಿ?
ಸರ್, ಅವ್ರು ಪ್ರಮುಖವಾಗಿ ಆರೋಪ ಮಾಡೋದು ಧರ್ಮ ಗುರು ಆಗಿದ್ದೀನಿ, ನನ್ನ ಕಡೆ ಅಷ್ಟೊಂದು ಪ್ರಭಾವ ಇಲ್ಲ, ಹೌದೆಲ್ಲ ರಾಜಕೀಯ ವ್ಯಕ್ತಿಗಳು ಬಹಳ ಜಾಸ್ತಿ ಅದಾರ, ಅವ್ರ ಹತ್ರ ನನ್ನ ಕಡೆ ದುಡ್ಡು ಐತಿ, ನನ್ನ ಅವ್ರು ಬಳಸ್ತಾ ಇದ್ದಾರೆ ಅಂತಾರೆ ಸರ್ ಅವರು.
ಯಾವ ಧರ್ಮಗುರು ರೀ ಸುಳ್ಳು ಮಾತಾಡೋರು? ಯಾರ ಧರ್ಮಗುರು ಇರ್ತಾರಾ ನೋಡ್ರಿ? ರಾಜಕೀಯ ವ್ಯಕ್ತಿ ಅದ ಅದನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ನಾ ಹೇಳೋದು ಕೇಳಿ, ಇವರು ಇವರು ಬರೇ ಘಾಟ್ಗೆ ಅವರು ಎಕ್ಸ್ ಎಮ್ ಎಲ್ ಎ ಅನ್ನುವಂಥ ಒಂದೇ ಶಬ್ದ ಇಟ್ಕೊಂಡು ಇವ್ರು ರಾಜಕೀಯ ಪ್ರ ಮಾಡ್ತಾ ಇದ್ದಾರೆ. ರಾಜಕೀಯ ಏನು ರಾಜಕೀಯ ಇವನ ಜೊತೆಗೆ ಏನು ರಾಜಕೀಯ ಮಾಡ್ತಾರೆ ಅವರು? ಇವನು ಯಾಕೆ ಅಲ್ಲಿ ಬರಬೇಕು ಫ್ಯಾಕ್ಟ್ರಿ ಚಾಲೂ ಆದ್ಮೇಲೆ? ಇವನು ನೋಡ್ರಿ, ಯಾರಾದರೂ ಈಗ ನಿಮ್ಮ ಮನೆ ಪಕ್ಕದಲ್ಲಿ ನಾನು ನನ್ನ ಜಾ ನಂದೇ ನನ್ನ ಮನೆ ಇದೆ, ನನ್ನ ಪಕ್ಕದಲ್ಲಿ ನಂದೇ ಜಾಗ ಇದೆ, ಬೇರೆ ಯಾರು ಬಂದು ಮನೆ ಕಟ್ಟಿದ್ರೆ ಸುಮ್ಮನೆ ಇರ್ತೀನ ನಾನು? ಇರ್ತೀನಾ? ಅದಕ್ಕೂ ನಾ ರಾಜಕೀಯ ಮಾಡ್ತೀನಿ ಅಂತಂದ್ರೆ ಅಲ್ಲ, ತಪ್ಪದು. ನೋಡ್ರಿ, ಒಬ್ಬರು ಜವಾಬ್ದಾರಿ ಇದ್ದಂಥ ಜಾಗದಾಗ ಇದ್ದಂಥ ಮನುಷ್ಯ ಹೀಗೆಲ್ಲ ಸುಳ್ಳು ಮಾತಾಡಿಕೊಂಡು ಜನರನ್ನ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು, ಮಕ್ಕಳನ್ನ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು, ಪಾಲಕರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಸುಳ್ಳು ಸುಳ್ಳು ಸುದ್ದಿ ಮಾಡಿಕೊಂಡು ತನ್ನ ಬ್ಯಾಳಿ ಬೇಸ್ಕೋತಾ ಇದ್ದಾನಲ್ಲ, ಅದನ್ನು ನಾನು ಖಂಡನೆ ಮಾಡ್ತೇನೆ ಇವತ್ತು.
ಸರ್, ಈ ಮಕ್ಕಳ ವಿದ್ಯಾಭ್ಯಾಸದ ದೃಷ್ಟಿಯಿಂದ ಪಾಪ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ ಸರ್.
ಇಂಥದ್ದು ಮಾಡಬಾರ್ದು. ಅದಕ್ಕೆ ನಾನು ಹೇಳೋದು ನಿಮಗೆ, ಅವ್ರನ್ನ ಹೇಳ್ರಿ, ಯಾವ ಫಾದರ್ ಯಾವ ಫಾದರ್ ಇದ್ದಾನಲ್ಲ ಅವ್ರಿಗೆ ಹೇಳ್ರಿ, ಮಕ್ಕಳ ಜೀವನ ಹಾಳು ಮಾಡ್ತಾ ಇದ್ರಿ. ಇಲ್ಲೊಂದು ಸ್ಕೂಲ್ ಈಗ ಆಲ್ರೆಡಿ ಗೌರ್ಮೆಂಟ್ ಆರ್ಡರ್ ಮಾಡಿದೆ ಇವ್ರಿಗೆ. ಸುಳ್ಳು ದಾಖಲೆಗಳನ್ನು ಒಂದು ಮೊದಲು ಕೋರ್ಟ್ನಾಗ ಕೊಟ್ಟಿದ್ರು. ಈಗೇನು ಮಾಡಿದ್ದಾರೆ, ಏನೇ ಹೇಳಿದ್ರು ನೋಡ್ರಿ, ಸರ್ಕಾರ ಅಥವಾ ಅಧಿಕಾರಿಗಳು ಅಥವಾ I A S ಅಧಿಕಾರಿಗಳು ಕಣ್ಮುಚ್ಚಲ್ಲ. ಅವ್ರು ಯಾವಾಗಲೂ ಕಾನೂನುಬದ್ಧವಾಗಿ ನಡೆದಿರ್ತಾರೆ. ಅವ್ರು ಕಾನೂನುಬದ್ಧವಾಗಿ ಎಲ್ಲ ನಡೆದು ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ ಅವ್ರು ಏನು ಮಾಡಿದರು, ಇವರಿಗೆ ಆರ್ಡರ್ ಮಾಡಿದ್ದಾರೆ ಮೊನ್ನೆ. ಏನಂತ, ಈ ಸ್ಕೂಲು ಬಫರ್ ಝೋನ್ನಲ್ಲಿ ಇರೋದ್ರಿಂದ ಇದನ್ನು ಸ್ಕೂಲನ್ನು ಶಿಫ್ಟ್ ಮಾಡಬೇಕು ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಅಂತ ಮಾಡಿದ್ದಾರೆ.
ಈಗ ಮಕ್ಕಳ ಆರೋಗ್ಯದ ಹಿತದೃಷ್ಟಿ ಅಂತಂದರೆ ಆ ಸ್ಕೂಲಲ್ಲಿ ಇರಬಾರ್ದು. ಕೇವಲ ನಮ್ಮ ಫ್ಯಾಕ್ಟ್ರಿಯಿಂದ ಅಷ್ಟೇ ದೂಷಿತ ಅಲ್ಲ, ಅಲ್ಲಿ ಪಕ್ಕದಲ್ಲಿ ಗಾರ್ಬೇಜ್ ಯಾರ್ಡು ಇವು ಎಲ್ಲ ಇದಾವಲ್ಲ, ಅದೆಲ್ಲ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಆಗ್ತದೆ. ನಮಗೂ ಮಕ್ಕಳ ಕನ್ಸರ್ನ್ ಇದೆ, ಆ ಮಕ್ಕಳ ಬಗ್ಗೆ ನಮಗೂ ಕನಿಕರ ಇದೆ, ನಮಗೂ ಬ ಅವ್ರ ಬಗ್ಗೆ ಕಾಳಜಿ ಇದೆ, ನಾವು ಆ ಪಾಲಕರ ಬಗ್ಗೆನೂ ಕಾಳಜಿ ಇದೆ. ಅದಕ್ಕೆ ನಾನೇನು ಹೇಳೋದು, ಯಾವುದೋ ಒಂದು ನಿಮ್ಮ ಸ್ವಾರ್ಥದ ಸ್ಕೂಲ್ ನಡೆಸೋ ಸಲುವಾಗಿ ವೈಯಕ್ತಿಕವಾಗಿ ಈ ಒಂದು ಬ್ಲ್ಯಾಕ್ ಜನರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಆ ಫ್ಯಾಕ್ಟ್ರಿಯಿಂದ ಹಿಂಗೆ ಬರ್ತದೆ, ಫ್ಯಾಕ್ಟ್ರಿಯಿಂದ ಹಂಗೆ ಬರ್ತದೆ, ಯಾಕೆ ಸುಳ್ಳು ಮಾತಾಡಿ ಮಾತಾಡಿ ಮಾಡ್ತೀರಿ? ಪೇಪರ್ಸ್ ತೊಗೊಂಡು ಬರ್ರಿ ನನ್ನ ಹತ್ರ ಎದುರಿಗೆ.
ಸರ್, ಹಾಗಿದ್ರೆ ಧರ್ಮಗುರು
ನೀವು ಒಂದು ಒಂದು ಕೆಲಸ ಮಾಡಿ, ಎಲ್ಲ ಮಾಧ್ಯಮದವರು ಬನ್ನಿ, ಒಂದು ದಿವಸ ಡಾಕ್ಯುಮೆಂಟ್ ಇಡ್ತೀನಿ ನಿಮ್ಮ ಮುಂದೆ. ಅವನು ಡಾಕ್ಯುಮೆಂಟ್ ತೊಗೊಂಡು ಬರಲಿಲ್ಲ, ಇಲ್ಲ ಅಂತಂದರೆ ಕೋರ್ಟಿಗೆ ನಾನಿದ್ದೀನಿ, ಕೋರ್ಟಿಗೆ ಹೋಗ್ತೇನೆ ನಾನು. ಕೋರ್ಟ್ನಾಗ ನನಗೂ ಇದೆ, ಕೋರ್ಟ್ ಇದೆ.
ಅಂದ್ರೆ ಅಂದ್ರೆ ಕೊಟ್ಟಿ ದಾಖಲೆಗಳನ್ನ ನಿರ್ಮಾಣ ಮಾಡಿಕೊಂಡು ಸರ್ಕಾರಕ್ಕಾಗಿರ್ಬೋದು, ಜನತೆಗೆ ಹೇಳ್ತಾ ಅವ್ರಂದ್ರೆ ಮಣ್ಣು ಎರಚಾದಾರ ಸರ್.
ಸೃಷ್ಟಿ ಮಾಡಿದ್ದಾನೆ.
ಅವ್ರ ಕಣ್ಣಿಗೆ ಮಣ್ಣು ಎರಚಾದಾರ
ಹೌದು, ಸುಳ್ಳು ಸುಳ್ಳು ನೋಡ್ರಿ. ನನಗೊಂದು ಬೇಜಾರು, ಎಷ್ಟು ಬೇಜಾರು ಆಗ್ತದೆ ಅಂತಂದರೆ ನೀವು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವನು ಸುಳ್ಳು ಏನೋ ಹೇಳಿ ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ದು ಇಲ್ಲಿ ಸ್ಕೂಲ್ ಚಾಲು ಮಾಡಿದೆ ಅಂತ ತೋರಿಸ್ಲಿಕ್ಕೆ ಒಂದು ಫೋಟೋ ತಯಾರು ಮಾಡ್ತಾನೆ. ಏನು, ಕಂಪ್ಯೂಟರ್ ಮೇಲೆ ಒಂದು ಸಣ್ಣ ಬಿಲ್ಡಿಂಗ್ ಮೇಲೆ ಒಂದು ಬೋರ್ಡ್ ಹಾಕಿ ಒಂದು ಫೋಟೋ ತಯಾರು ಮಾಡ್ತಾನೆ. ಆ ಎರಡು ಸಾವಿರದ ಹನ್ನೆರಡರಾಗ ನೀವು ಗೂಗಲ್ದಾಗ ಹೋಗಿ ನೋಡ್ರಿ, ಅಲ್ಲಿ ಒಂದು ಗುಡಿಸಲು ಇರಲ್ಲ, ಅಲ್ಲಿ ಬರೀ ಕಬ್ಬಿದೆ.
ಏನೂ ಇಲ್ಲ
ಆಮೇಲೆ ನಾವು ಅಲ್ಲೇ ಇದ್ದವರಿದ್ದೀವಿ, ಅಲ್ಲಿ ಜನನ ಅಲ್ಲೇ ಇದ್ದವ್ರು ಇದ್ದಾರೆ, ಎಲ್ಲರಿಗೂ ಗೊತ್ತಿದೆ ಪಿಕ್ಚರ್ ಇದು.
ಈಗ ಒಂದು ಖಾಸಗಿ ಶಾಲೆ ಹಾಗೂ ನಂತರ ಸರ್ಕಾರಿ ಏನು ಸಾರಿ ಬೆಲ್ಲದ ಪ ಏನು ತಯಾರಿಕಾ ಘಟಕ ಇದೆ ಸರ್.
ಸರ್. ಹಾಂ
ಇದು ಎಲ್ಲದರ ನೋಡಿದ್ರೆ ಜಟಾಪಟಿ ನಡೀತಾ ಇದೆ ಸರ್. ಸರ್, ಕಾನೂನಾತ್ಮಕವಾಗಿ ಯಾವ ರೀತಿ ಇದೆ ಸರ್ ಇಲ್ಲಿ?
ಸರ್, ತಮಗೆ ಫಸ್ಟ್ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಈ ಸ್ಕೂಲ ಎರಡು ಸಾವಿರದ ಹನ್ನೊಂದರಲ್ಲಿ ತಮಗೆ ಅಗದಿ ಇಂಪಾರ್ಟೆಂಟ್ ವಿಷಯ ಇದು, ಭಾಳ ಇಂಪಾರ್ಟೆಂಟ್. ತಾವೆಲ್ಲ ಮಾಧ್ಯಮದವ್ರು ಕೇಳ್ಬೇಕು ಸರ್. ಎರಡು ಸಾವಿರದ ಹನ್ನೊಂದರಲ್ಲಿ ಅವ್ರು ಪರ್ಮಿಷನ್ ತೊಗೋಬೇಕಾದ್ರೆ ಏನು ಮಾಡ್ತಾರೆ ಸರ್, ಒಂದು ಪಠಾಣ ಅನ್ನುವಂಥ ಬಿಲ್ಡಿಂಗ್ದಲ್ಲಿ, ಈ ಬಿಲ್ಡಿಂಗ್ದಾಗ ಅದೇ ಬಿಲ್ಡಿಂಗಿಂದ ಆಸ್ತಿ ನಂಬರ್ ಹಾಕಿ ಪರ್ಮಿಷನ್ ತೊಗೊಂಡ ಸರ್ ಅವ್ರು ಸ್ಕೂಲ್ ನಡೆಸ್ಲಿಕ್ಕೆ. ಬಟ್ ಇವತ್ತಿನವರೆಗೂ ಸಹಿತ ಸರ್, ಇವತ್ತಿನವರೆಗೂ ಸಹಿತ ಯಾವುದೂ ಮಾಧ್ಯಮದ ಮುಂದಾಯ್ತು, ಸರ್ಕಾರಕ್ಕೂ ಸಹಿತ ತಾ ಪರ್ಮಿಷನ್ ತಗೊಂಡು ಲೆಟರ್ ಕೊಡ್ತಾ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ಇದನ್ನ ಮಾನ್ಯ ಪೊಲೀಸಿನ ಬೋರ್ಡ್ ಅಧ್ಯಕ್ಷರಾದಂಥ ನರೇಂದ್ರ ಸ್ವಾಮಿ ಅವ್ರು ಮಾಡಿ ಕೇಳಿದ್ರು, ಹಂಗಾದ್ರೆ ನೋಡಪ್ಪ ನಿಂದು ಫಸ್ಟ್ ಸ್ಕೂಲ್ ನಡ್ಸಕ್ಕೆ ಪರ್ಮಿಷನ್ ಲೆಟರ್ ಕೊಡಂತಂದ್ರೆ ಓಡಿ ಸರ್ ಇಲ್ಲಿಂದ ಸರ್. ಇದು ಮೋಸ ಮಾಡ್ತಾರೆ ಸರ್ ಅವರು. ಅವ್ರು ಪರ್ಮಿಷನ್ ತೊಗೊಂಡು ಸಿಟಿಯಲ್ಲಿ ಸರ್, ಕುಡ್ಚಿ ಟೌನ್ದಲ್ಲಿ ತೊಗೊಂಡು ಈ ಆಮೇಲೆ ಒಂದು ಎರಡನೇ ಎರಡನೇ ಪ ಹೇಳ್ತೇನೆ ಸರ್ ಪಾಯಿಂಟ್. ಅವರು ಸ್ಕೂಲಿಗೆ ಲೀಸ್ ಯಾವಾಗ ತೊಗೋತಾರೆ ಸರ್, ಎರಡು ಸಾವಿರ ಹದಿನೈದು ಹದಿನಾರ ಲೀಸ್ ತೊಗೋತಾರೆ ಸ್ಕೂಲಿಗೆ ಸರ್. ಲೀಸ್ ತೊಗೊಂಡ್ರೆ ಮುಗಿಯಂಗಿಲ್ಲ ಸರ್, ಲ್ಯಾಂಡ್ ಕನ್ವರ್ಸೇಷನ್ ಆಗ್ಬೇಕು ಸರ್. ಆಮೇಲೆ ನಾನು ಮಾಹಿತಿ ಹಕ್ಕದಲ್ಲಿ ಅರ್ಜಿ ಕೊಟ್ಟು ಮುನ್ಸಿಪಾಲ್ಟಿಗೆ ಮತ್ತು ಗ್ರಾಮೀಣ ಪಂಚಾಯತಿ ಕುಡ್ಚಿಗೆ ಅರ್ಜಿ ಕೊಟ್ಟೇನೆ ಸರ್. ಇವ್ರು ಬಿಲ್ಡಿಂಗ್ ಪರ್ಮಿಷನ್ ತೊಗೊಂಡ್ರೆ ಎರಡು ಮಂದಿ ಕ್ಲಿಯರ್ ಲೆಟರ್ ಕೊಟ್ಟಾರ ಸರ್. ಈ ಶಾಲೆಗೆ ಬಿಲ್ಡಿಂಗ್ ಪರ್ಮಿಷನ್ ನಮ್ಮ ಎರಡು ಅದಕ್ಕೆ ಎರಡು ಕಚೇರಿನ ತೊಗೊಂಡಿಲ್ಲ sir.
ಅಂದ್ರೆ ಈಗ ಅಧಿಕೃತವಾಗಿನೂ ಇದೆ ಸರ್ ಇದು.
Without without permission sir building ಅವ್ರು ಕಟ್ಟ್ಯಾರ ಸರ್. ಇದು ವಿತ್ ರೆಕಾರ್ಡ್ ಕೊಡ್ತೀನಿ ಸರ್, ತಮಗೆ ಎಲ್ಲ ರೆಕಾರ್ಡ್ ಕೊಡ್ತೀನಿ. ಒಂದು ಎರಡನೇ ಸರ್, ಅಲ್ಲಿ ಫಸ್ಟ್ ಆಫ್ ಆಲ್ ಸರ್ ಅವರು ಮಾಜಿ ಎಮ್ ಎಲ್ ಎ ಹೆಸರು ತಗೋತಾರೆ ಸರ್. ಮಾಜಿ ಎಮ್ ಎಲ್ ಎ ಅವರಿಗೆ, ಎಸ್ ಪಿ ಘಾಟ್ಗೆ ಸಾಹೇಬರಿಗೆ ಈ ಫ್ಯಾಕ್ಟ್ರಿಗೂ ಮತ್ತು ಅವ್ರಿಗೆ ಏನೂ ಸಂಬಂಧ ಇಲ್ಲ ಸರ್.
ಅವ್ರ ಶೇರ್ ಹೋಲ್ಡರ್ಸ್ ಅದೇ ಇಲ್ಲ?
ಏನೂ ಇಲ್ಲ ಸರ್. ಆ ಫ್ಯಾಕ್ಟ್ರಿ ಇವಾಗ ನಡೆಸ್ತಾ ಇರೋದು ಡಾಕ್ಟರ್ ಎನ್ ಎ ಮಗದುಮ್ ಸರ್ ಮತ್ತು ಕುಲೂರವ್ರ ಪಾರ್ಟ್ನರ್ಶಿಪ್ದಲ್ಲಿ. ಇವರಿಗೆ ಲೀಸ್ ಅವ್ರು ಬರ್ಕೊಟ್ರೆ ಘಾಟಿಗೆ ಅವರು. ಅವ್ರಿಗೆ ಏನೇನು ಸಂಬಂಧ ಇಲ್ಲ ಸರ್. ಲೋಕಲ್ ಪಾಲಿಟಿಷಿಯನ್ಸು ಅವ್ರಿಗೆ ಈ ಥರ ಯಾವ ಥರ ಹೇಳ್ತಾರೆ ಆ ಥರ ಇವರು ಫಾದರ್ ಮಾಡಕತ್ತಾರೆ ಸರ್. ಆಮೇಲೆ ಸರ, ಇವಾಗ ಸರ್ ಅವರು ಡಿ ಸಿ ಅವ್ರು ಏನು ಮಾಡ್ಯಾರ, ಅವ್ರಿಗೆ ನೀವು as per government order sir, ನಿನ್ನ ಮೊದಲು ಸ್ಕೂಲ್ ಎಲ್ಲಿತ್ತಲ್ಲ ಅವ್ರಿಗೆ ಸರ್ಕಾರ ಬಿ ಅವ್ರು ರಿಪೋರ್ಟ್ ಹಾಕ್ಯಾರ ಸರ್. ಏನಂತೇಳಿ, ಈ ಶಾಲೆ ಮೊದಲು ಸಿಟಿ ಒಳಗಿತ್ತು. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಯಾರ ಸರ್. ಬಿ ಅವ್ರು ಊರಿಗೆ ಬಂದು, ಕುಡಚಿ ಟೌನಿಗೆ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಈ ಶಾಲೆ ಇಲ್ಲಿ ಇರಲಿಲ್ಲ, ಅದಕ್ಕೆ ನಿನ್ನ ಮೊದಲಿತ್ತು ಆ ಲೊಕೇಶನ್ ಎಂತಲ್ಲಿತ್ತು ಅಂತ ರಿಪೋರ್ಟ್ ಹಾಕ್ಯಾರ. ಆ ರಿಪೋರ್ಟ್ ಮೇಲೆ ಡಿ ಬಿ ಅವರು ಸರ್ಕಾರಕ್ಕೆ ಬರ್ತಾರೆ ಸರ್. ಸರ್ಕಾರದವರೆಲ್ಲ ಆಮೇಲೆ ಕುಡಚಿ ಪಟ್ಟಣ ಪಂಚಾಯತ್ ಕುಡಚಿ ಮುನ್ಸಿಪಾಲ್ಟಿ ಪುರಸಭೆಯವ್ರು ಏನು ಮಾಡ್ಯಾರ ಸರ್, ಅಲ್ಲಿ ನಮ್ಮ ಸ್ಲ್ಯಾಟ್ರ್ ಹೌಸ್ ಅದ, ಗಾರ್ಬೇಜ್ ಏರಿಯಾ ಅದ, ಇಂಡಸ್ಟ್ರಿ ಏರಿಯಾ ಅಂತ ನಾವು ಅಲ್ಲಿ ನಾವು ಡಿಕ್ಲೇರ್ ಮಾಡಿದ್ದೀವಿ. ಸೊ ಹಿಂಗಿರೋದ್ರಿಂದ ಈ ಶಾಲೆಯವರು ಅನಧಿಕೃತವಾಗಿ ಅಲ್ಲಿ ಬಂದಾರು, ಅದಕ್ಕೆ ಅವ್ರನ್ನ ಅಲ್ಲಿಂದ ತೆರವುಗೊಳಿಸ್ಬ ಅಂತ ಸರ್ಕಾರಕ್ಕೆ ಲೆಟರ್ ಕೊಟ್ಟಾರ
ಸರ್, ಇಷ್ಟೊಂದೆಲ್ಲ ಈಗ ಎನ್ ಎ ಮಗದುಮ್ ಆಗಿರ್ಬೋದು ಅಥವಾ ಕುಲಗೋಡ ಇವ್ರ ಮೇಲೆ ಸಾರ್ವಜನಿಕವಾಗಿ ಆರೋಪ ಮಾಡ್ತಾ ಇದ್ದಾನೆ ಸರ್. ಅವನ ವಿರುದ್ಧ ನೀವೇನಾದ್ರೂ ಕಾನೂನಾತ್ಮಕ ಹೋರಾಟ ಆಗಿರ್ಬೋದು
ಸರ್. ಸರ್
ನಡೀತಾ ಇದೆ, ನಡೀತಾ ಇದೆ.
ಅಥವಾ ಏನಾದ್ರೂ ಈ ರೀತಿಯಾದ ಹೋರಾಟ ಏನಾದ್ರೂ ಮುಂದಾಗ್ತೀರಾ ಅಂತ ಸರ್?
ಸರ್ ಈಗ ಏನಾಗ್ತದೆ ಸರ್, ಇವಾಗ ಹೆಂಗೆ ಯಾವ ಥರ ಮಾಡ್ತಾರೆ ಸರ್, ಈ ಸಲ ಫಸ್ಟ್ ಆಫ್ ಆಲ್ ಈ ಸಲ ಮಕ್ಕಳು ವಿದ್ಯೆ ದುರುಪಯೋಗ ತಗೋತಾ ಇದ್ರು. ಶಾಲಾ ಮಕ್ಕಳು ನಾವು ಬೇರೆ ತಪ್ಪು ದಾರಿಗೆ ಎಳಿಬಾರ್ದು ಸರ್. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಬಂದಿರ್ತಾರೆ ಸರ್. ಇವ್ರು ಏನು ಮಾಡ್ತಾರೆ ಸರ್, ಮಕ್ಕಳಿಗೆಲ್ಲ ಕಲ್ಸ ಟ್ರೈನಿಂಗ್ ಕೊಡೋ ಸರ್, ಆ ಮಕ್ಕಳಿಗೆಲ್ಲ ಬೀದಿ ಹೋಗ್ತಾರೋ ಸರ್. ಇದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗಿದೆ ಸರ್. ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗಿದೆ ಸರ್. ಈ ಕುರಿತು ಇದರ ಬದಲು ನಾವು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಡಿ ಡಿ ಪಿ ಎಸ್ ಅವರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರಿಗೆ ನಾವು ಈ ತರ್ತೇವೆ ಸರ್. ಯಾಕಂದ್ರೆ ಮಕ್ಕಳು ದುರುಪಯೋಗ ತಗೋಬಾರ್ದ
ಸರ್, ಪ್ರತಿಭಟನೆಗೆಲ್ಲ ಮಕ್ಕಳನ್ನು ಬಳಕೆ ಮಾಡ್ಕೊಳ್ಳೋದಾಗ್ತಾ ಇದೆ.
ಮಾಡಬಾರ್ದು, ಮಾಡ್ಲಿಕ್ಕೆ ಯಾವುದೇ
ಅದ್ರ ಬಗ್ಗೆ ನಿನ್ನೆ ಕಳೆದ ಮೂರು ದಿನಗಳಿಂದಲೂ ಸಹ ಎಲ್ಲರೇ ರೋಡ್ ಮೇಲೆ ಕುಣಿಸಿನ, ಕಬ್ಬಿನ ಪಡದಾಗ ಕುಣಿಸಿನ ಅಂತೇಳಿ ಈ ರೀತಿ ಕೆಲವೊಂದಿಷ್ಟು ಪ್ರಸಂಗಗಳು ನಡೆದವು ಸರ್.
ಹ್ಞೂ ಹೌದು ಸರ್, ಹೌದು ಸರ್. ಹಾಂ, ಈ ಥರ ಅಂದರೆ ಸರ ಎಲ್ಲಿ ಇದ್ರ ಬದಲು ಸರ್ ನಾವು ಇದನ್ನ ನಾವು ಸ್ಟ್ರಿಕ್ಟ್ ಆಗಿ ಸರ್ ಸರ್ಕಾರಕ್ಕೆ ಲೆಟರ್ ಇವತ್ತು ಮನವಿ ಕೊಡ್ತೇವೆ ಸರ್ ನಾವು. ಏನಂತೇಳಿ ಸರ್, ಮಕ್ಕಳು ದುರುಪಯೋಗ ತಗೋತಾ ಇದ್ದಾರೆ ಸರ್ ಅಂತ. ಆಮೇಲೆ ಮಕ್ಕಳಿಗೊಂದು ಮಿಸ್ಯೂಸ್ ಮಾಡೋದು, ಆಮೇಲೆ ಪೇರೆಂಟ್ಸ್ ಮೀಟಿಂಗ್ ಕರೆದು ಸರ್, ಈ ಒಂದು ಮೆಸೇಜ್ ಹಾಕ್ಯಾರ ಸರ್, ಏನೋ ತಕ್ಷಣ ಮೀಟಿಂಗ್ ಐತಿ ಬರ್ರಿ ಅಂತ ಮೀಟಿಂಗ್ ನೀನು ಹಾಕ್ಯಾರ ಸರ್. ವಿಷಯ ಹೇಳಂಗಿಲ್ಲ ಅವ್ರು. ವಾಟ್ಸಪ್ ಗ್ರೂಪ್ ಐತಿ ಸರ್, ಅವ್ರ ಪೇರೆಂಟ್ಸ್ ಎಲ್ಲ ಪೇರೆಂಟ್ಸ್ ಗ್ರೂಪ್ ಹಾಕ್ಯಾರ ಸರ್. ಈ ಥರ ಒಂದು ಮೀಟಿಂಗ್ ಐತಿ, ನೀವು ಅರ್ಜೆಂಟ್ ಬಂದ ತಕ್ಷಣ ಇದೆಲ್ಲ ಸ್ಟಾರ್ಟ್ ಸರ್.
ಜ- ಜಲ್ದಿ ಬರಬೇಕು.
ಸೊ ಸರ್ ಏನಾಗಿದೆ, ಸರ್ಕಾರದವರು ಎಲ್ಲ ಕೂಲಂಕಷ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅವ್ರ ಶಾಲೆಯನ್ನು ನೀವು ಮೊದಲು ಸ್ಥಳಕ್ಕೆ ಶಿಫ್ಟ್ ಮಾಡೋದು ಆದೇಶ ಮಾಡ್ಯಾರ ಸರ್. ಆಮೇಲೆ ಸರ ಅವ್ರ ಸ್ಕೂಲ್ ಹೆಸರಿರೋದು ಇಂಡಿಯನ್ ರಾಯಲ್ ಅಕಾಡೆಮಿ ಸ್ಕೂಲ್ ಕುಡಚಿ ಅಂತೀವಿ ಸರ್. ಇವಾಗ ಏನು ಮಾಡ್ತಾರೆ ಸರ್, ಜ್ಞಾನ ಜ್ಞಾನ ಜ್ಯೋತಿ ಜ್ಞಾನದೀಪ ಎಜುಕೇಷನ್ ಸೊಸೈಟಿ ಅಂತ ಕೋರ್ಟ್ನ ಹೈಕೋರ್ಟ್ನಾಗ ಅಲ್ಲಿ ಶಿಫ್ಟ್ ಮಾರಬಾರ್ದು ಅಂತಂದ್ರೆ ಈ ಶಿಫ್ಟಿಂಗ್ ಅಷ್ಟೇ ಸ್ಟೇ ಅದ ಸರ್. ಶಿಫ್ಟಿಂಗ್ ಸಲ ಸ್ಟೇ ಅದಕ್ಕೆ ನಾವು ನಾವು ಅದು ಕೋರ್ಟ್ನಲ್ಲಿ ನಾವು ನಾವು ಇದನ್ನು ಮಾಡ್ತೀವಿ ಸರ್. ಒಂದು ಸರ್. ಎರಡನೇ ಸರ್, ಈಗ ರಸ್ತೆ ಬದಲಿ ಒಂದು ತಮ್ಗೆ ಒಂದು ಎರಡು ನಿಮಿಷ ಕ್ಲಿಯರ್, ಒಂದು ನಿಮಿಷ ಕ್ಲಿಯರ್ ಮಾಡೋದು. ಆ ರಸ್ತೆ ಇದೆಯಲ್ಲ ಸರ್, ಆ ರಸ್ತೆ ಅದು ನಮ್ಮದು ಅಲ್ಲ, ಶಾಲೆಯವ್ರದ್ದು ಅಲ್ಲ ಸರ್, ಒಬ್ರು ಖಾಸಗಿ ಜಮೀನು ಸರ್ ಅದು. ಆ ಖಾಸಗಿ ಜಮೀನು ಮೇಲೆ ನಮಗೂ ಹಕ್ಕಿಲ್ಲ, ಶಾಲೆಯವ್ರಿಗೂ ಹಕ್ಕಿಲ್ಲ ಸರ್. ನೀವು ಆ ಮಂದಿ ಧಮಕಿ ಹಾಕೋ ಸಲುವಾಗಿ ನೀವು ಮಕ್ಕಳ ತಂದು ಆ ರಸ್ತೆ ಒಳಗೆ ಕೂಡ್ಸ್ತಾರೆ ಸರ್. ಆ ಮಾಲಕರದವ್ರು ರಿಕ್ವೆಸ್ಟ್ ಮಾಡ್ಬೇಕು ಸರ್, ನಮ್ಗೆ ಶಾಲೆಗೆ ಅನುಕೂಲಕ್ಕೆ ಸಲುವಾಗಿ ನಮಗೆ ಜಾಗ ಕೊಡ್ರಿ ಅಂತ ಕೇಳಬೇಕು. ಆಮ ಆಮೇಲೆ ಅವ್ರು ಅವ್ರವ್ರಿಗೆ ಅನುಕೂಲ ಇದ್ರೆ ಅವ್ರು ಕೊಡ್ಬೇಕು ಸರ್. ಅದರ್ವೈಸು ಆ ಯಾವ ಜಮೀನು ಮಾಲೀಕ ಅದ ಅವ್ರ ಮ್ಯಾಗ ಒತ್ತಾಯಪೂರ್ವಕ ಮಾಡಿ ಮಕ್ಕಳನ್ನ ಎತ್ತಿ ಕಟ್ಟಿ ನೀವು ರಸ್ತೆ ಕೊಡತ್ತಂದ್ರೆ ಹೆಂಗೆ ಸಾಧಿಸ್ತದೆ?
ಇದು ಕಾನೂನು ಬಾಹಿರ.
ಸರ್, ಇನ್ನೊಂದು ಇದಕ್ಕೆ ಇನ್ನೊಂದ್ರೆ ಭಾರತಿ ಅಂತ ಹೇಳಿ ಒಬ್ರು ಆಡಳಿತ ಮಂಡಳಿದವ್ರು ಅನ್ಸುತ್ತೆ ಮೇ ಬಿ ಅವರ, ನಿನ್ನೊಂದು video ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲೇ ಹರಿಬಿಡ್ತಾರೆ.
ಹಾಂ sir, yes sir,
ಈ ರೀತಿಯಾಗಿ ಕಳೆದ ಹತ್ತು ವರ್ಷಗಳಿಂದಲೂ ಸಹ ನಮ್ಮ ಮೇಲೆ ದಬ್ಬಾಳಿಕೆ ಆಗತೈತಿ.
yes sir sir
ಆಮೇಲೆ ಅಂತ ಪಾಲಕರಾಗಿರ್ಬೋದು, ಆಮೇಲೆ ಅಂತ ಏನ್ ಮಕ್ಕಳಂದ್ರೆ ಯಾರು ನೀವು ವರಿ ಮಾಡ್ಕೋಬೇಡ್ರಿ, ಅವರೊಂದು ಹಾಸ್ಪಿಟಲ್ ಬೆಡ್ ಮೇಲೆ ನಿಂತು ಮಾಡ್ತಾರೆ ಸರ್. ಸೊ ಅಂತಂದ್ರೆ ಅವ್ರ ಮೇಲೆ ಏನಾದ್ರು ಹಲ್ಲೆ ಆಗಿತ್ತಾ ಅಥವಾ ಆ ರೀತಿ ಏನಿದೆ ಅಂತ ಸರ್?
sir sir ನೋಡ್ರಿ, ಇಲ್ಲಿ ಏನಾಗಿದೆ ಸರ್, ಅಲ್ಲಿ ಎರಡು ದಿವಸ ಮುಂಚೆ ಒಂದು ಜಗಳ ಆಗಿದೆ ಸರ್, ಇಲ್ಲ ಅಂತಲ್ಲ. ಏನಂತೇಳಿ ಈ ಒತ್ತಾಯಪೂರ್ವಕ ಮಾಲಕರ ಮೇಲೆ ದನಿಗೆ ಮಾಡಿ ರಸ್ತಾ ಬಿಡೋ ಸಲುವಾಗಿ ಸರ್, ಅಲ್ಲಿ ರಸ್ತಾ ಬಿಡಾಕ ಅವ್ರು ಬಿಟ್ಟಿಲ್ಲ.
ಹೌದು,
ಎರಡು ಜಗಳಾಡಿ ಎರಡು ಮೇಲೆ ಕೌಂಟರ್ ಕೇಸ್ ಆಗ್ಯಾವ ಸರ್. ಫಾದರ್ ಮ್ಯಾಗ ಎಫ್ I R ಆಗೈತಿ, ಫಾದರ್ ಅವ್ರ ಮ್ಯಾಗ ಮಾಡ್ಯಾರ, ಯಾರ ಜಮೀನು ಐತೆ ಹಾಂ ಮಾಡ್ಯಾರ ಸರ್.
ಕೌಂಟರ್ ಕೇಸ್ ಎರಡು ಕಡೆ
ಅದು ಕಾಯ್ದೆ ಪ್ರ ಫ್ಯಾಕ್ಟ್ರಿಗೆ ಏನೂ ಸಂಬಂಧ ಇಲ್ಲ ಸರ್ ಇದು.
ಅದು ಫ್ಯಾಕ್ಟ್ರಿ ಸಂಬಂಧ ಇಲ್ಲ ಮತ್ತು.
ಅದನ್ನ ತಂದು ಫ್ಯಾಕ್ಟ್ರಿ ಮ್ಯಾಗ ಹಾಕ್ತಾರೆ ಸರ್.
ಹೋಗ.
ಏನಾಗ್ಯದ ಇದ್ರೊಳಗೆ ಏನು ಉದ್ದೇಶ ಐತೆ ಅಷ್ಟೇ ಸರ್. ಇದರಲ್ಲಿ ಅವ್ನು ರಾಜಕೀಯ ಮಾಡ್ತಾರೆ ಸರ್. ಫಾದರ್ ಇದ್ದವ್ರು ರಾಜಕೀಯ, ಅವರು ಶಾಲೆಗೆ ಸಲುವಾಗಿ ಬಂದಿಲ್ಲ ಸರ್ ಅವ್ರು.
ದುರ್ ದುರುದ್ದೇಶ ಹಂಗಾದ್ರೆ
ಹಾಂ, ಪೂರ್ತಿ ದುರುದ್ದೇಶದಿಂದ ಮಾಡ್ತಾರೆ ಸರ್ ಅವರು. ಸರ್, ನಾ ಏನು ಹಾಕತ್ತೇನೆ ತಮ್ಮೆಲ್ಲ ಮಾಧ್ಯಮ ನನ್ನ ಮ- ಮನವಿ ಐತೆ ಸರ್, ವಿನಂತಿ ಇದೆ, ಭಾಳ ಹಂಬಲ್ ರಿಕ್ವೆಸ್ಟ್ ಐತೆ ಸರ್. ಫಸ್ಟ್ ಪೈಲಾಗ ಅವ್ರು ಸ್ಕೂಲ್ ನಡ್ಸಾಕೆ ಅಂತ ಅವ್ರು ತೊಗೊಂಡ್ರ ಸರ್ ಅನುಮತಿ, ಆ ಸರ್ಟಿಫಿಕೇಟ್ ತಮ್ಮ ಮುಂದೆ ಡಿಸ್ಕ್ಲೋಸ್ ಮಾಡ್ಬೇಕು ಸರ್.
ಹ್ಮ್ ಅದನ್ನೊಂದು ತೋರ್ಸಲ್ರಿ
ಅದರಲ್ಲಿ ಕ್ಲಿಯರ್ ಇದೆ ಸರ್, ಪಠಾನ್ ಬಿಲ್ಡಿಂಗ್ ಅಂತ ಕ್ಲಿಯರ್ ಇದೆ ಸರ್. ಅದನ್ನ ಎಲ್ಲೂ ಕೊಡ್ತಾ ಇಲ್ಲ, ಸರ್ಕಾರಕ್ಕೆ ಎಲ್ಲೂ ಕೊಡ್ತಾ ಇಲ್ಲ ಸರ್ ಅವರು. ಅದಕ್ಕೆ ಬಿ ಒ ರಿಪೋರ್ಟ್ ಹಾಕ್ಯಾರ ಸರ್, ಈ ಶಾಲೆ ಮೊದಲಿಂತ ಪಠಾನ್ ಬಿಲ್ಡಿಂಗ್ ಆಗಿತ್ತು ಅಂತ ಡಿ ಡಿ ಪಿ ರಿಪೋರ್ಟ್ ಹಾಕ್ಯದ, ಡಿ ಡಿ ಪಿ ಸರ್ಕಾರಕ್ಕೆ ಬರ್ತಾರೆ ಸರ್.
ಫಸ್ಟ್ ಪರ್ಮಿಷನ್
ಸೊ ಇವಾಗ ಮುನ್ಸಿಪಾಲ್ಟಿ ಅವ್ರು ಸಹಿತ ಅವ್ರಿಗೆ ಕ್ಲಿಯರ್ ಮುನ್ಸಿಪಾಲ್ಟಿ ಲೆಟ್ರ್ ತಮಗೆಲ್ಲ ಕೊಡ್ತೇನೆ ಸರ್. ನಾವು ಯಾವುದೋ ಅನುಮತಿ ಕೊಟ್ಟಿಲ್ಲ ಕಟ್ಟಡಕ್ಕೆ ಅಂತೇಳಿ ಸರ್. ಇಲ್ಲಿಗಲ್ ಜಾಗ ತೊಗೊಂಡು ಬಫರ್ ಝೋನ್ದಾಗ ಸರ್ ಇಲ್ಲಿಗಲ್ ಬಿಲ್ಡಿಂಗ್ ಕಟ್ಟಿ
ಸರ್. ಅಂದ್ರೆ ಈ ತರ ಶಿಕ್ಷಣ ಇಲಾಖೆ ಕೆಲ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಸರ್.
ಸರ್, ಇಲಾಖೆ ಭಾಗಿ ಆಗ್ಯಾರ ಅಂತ ಅನ್ನಂಗಿಲ್ಲ ಸರ್,
ಎಲ್ಲರೂ ಎಲ್ಲರೂ ಬಾಗಿದೆ.
ಅಂದ್ರೆ ಈಗ ನಂದು ಏನ್ ಕ್ವಶನ್ ಅಂತಂದ್ರ, ಮೊದಲು ಫ್ಯಾಕ್ಟ್ರಿ ಇತ್ತಂದ್ರ ನೆಕ್ಸ್ಟ್ ಈಗಲೇ ಸಾಲಿ ಕೊಡಕ್ ಬರೋದೇ ಇಲ್ಲ.
ಇಲಾಖೆ ನಜರಿಗೆ ತರುಲ್ದ ಸರ್. ಹಾಂ ಸರ್, ಸಾಲಿಗೆ ಬರೋದು ಸರ್.
ಆಮೇಲೆ ಅಂತ ಈಗ ಅವ್ನು ಸಾಲಿ ತಗೊಂಡಿದ್ದೆ ಅಂದ್ರೆ ಸಿಟಿದಾಗ ತಗೊಂಡಿದ್ದ, ಸೊ ಈಗ ತಗೊಂಬಂದ್ ಅಲ್ಲಿ ಹಾಕ್ತಾನೆ.
ಹಾಂ ಸರ್, ಹಾಕ್ತಾರೆ.
ಅಂದ್ರೆ ಶಿಕ್ಷಣ ಇಲಾಖೆದಂತೂ ಮಸ್ಟ್ ಅನ್ಸುಟ್ ಬೇಕೇ ಬೇಕು ಸರ್.
ಶಿಕ್ಷಣ ಇಲಾಖೆ ವಿರುದ್ಧ ನಿರ್ಲಕ್ಷ್ಯ ಅದ ಸರ್ ಇಲ್ಲಿ.
ಓಕೆ,
ಶಿಕ್ಷಣ ಶಿಕ್ಷಣ ನಿರ್ಲಕ್ಷ್ಯ ಒಂದಾಯ್ತು ಸರ್. ಆಮೇಲೆ ಎಲ್ಲ ಸಾಮಾನ್ಯ ವ್ಯಕ್ತಿಗಳು ಗೊತ್ತಾಯ್ತು ಸರ್, ತಮಗೂ ನಮಗೂ ಎಲ್ಲ ಗೊತ್ತಾಯ್ತು ಸರ್. ಒಂದೇ ಎಕ್ಸಾಂಪಲ್, ನಿನ್ನ ಸಾಲಿ ಹತ್ತು ವರ್ಷ ಚಲೋ ಐತಿ ಹೇಳ್ತಾನೆ ಸರ್.
ಹೌದಾ
ಹೌದು ಸರ್, ನೀ ಜಾ ಸಾಲಿ ಸಲ ಜಮೀನು ಎರಡು ಸಾವಿರದ ಹದಿನೈದು ತಗೋತಾರೆ ಸರ್ ಇವರು.
ಹದಿನಾರು ಹದಿನಾರು ಹದಿನಾರು
ಲ್ಯಾಂಡ್ ಎರಡು ಸಾವಿರದ ಹದಿನಾರರಾಗ ಸ್ಕೂಲ್ ಹೋಗಿ ಲೀಸ್ ಮಾಡ್ಕೋತಾರೆ ಸರ್. ಲೀಸ್ ಮಾಡಿದ ನಂತರ ಅವರು ಬಿಲ್ಡಿಂಗ್ ಕಟ್ಟಿ ಎರಡು ಸಾವಿರದ ಹದಿನೇಳರ ಪರ್ಮಿಷನ್ ಹಾಕ್ತಾರೆ ಸರ್ ಎಲ್ಲಿ ಪಂಚಾಯತಿಗೆ. ಹಂಗಾರೆ ನೀವು ಎರಡು ಸಾವಿರದ ಹದಿನೇಳಕ್ಕಿಂತ ಮುಂಚೆ ಎಲ್ಲಿ ಬಿಲ್ಡಿಂಗ್ ಇಲ್ಲ ಅಂತೀರಿ ಸರ್. ಪರ್ಮಿಷನ್ ಎರಡು ಸಾವಿರ ಎರಡು ಸಾವಿರದ ಹದಿನೇಳರಾಗ ನೀವು ಅರ್ಜಿ ಕೊಡ್ತಾರೆ ಸರ್ ಪಂಚಾಯತಿ, ನಾವು ಪರ್ಮಿಷನ್ ಕೊಡು ಅಂತೇಳಿ.
ಎಲ್ಲಿ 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 ಎಲ್ಲಿದ್ರಿ ಹದಿನೇಳು ತನಕ?
ಅವಾಗ ಪಂಚಾಯತಿ ಅವ್ರು ಪರ್ಮಿಷನ್ ಕೊಡಂಗಿಲ್ಲ ಸರ್. ಅವ್ರು ಕೊಡದೇ ಇದ್ರು ಸಹಿತ ಅವ್ನು ಬಿಲ್ಡಿಂಗ್ ವಿದೌಟ್ ಪರ್ಮಿಷನ್ ಕಟ್ಟಾನ ಸರ್. ಇವು ಯಾವ ಡಾಕ್ಯುಮೆಂಟ್ ತಮಗೆ ಕೊಡಂಗಿಲ್ಲ ಸರ್. ಅವ್ನು ಬರೇ ಮಕ್ಕಳನ್ನ ತಗೋದು ಆಟ ಆಡೋದು ಮಾಡಕತ್ತಾನ ಸರ್. ಇದು ಮಕ್ಕಳ ಜೊತೆ ಆಟ ಮಾಡತ್ತಾರ. ನಾಳೆ ಏನಾರ ಮಕ್ಕಳಿಗೆಲ್ಲ ಅನಾಹುತ ಆದ್ರೆ ಅದಕ್ಕೆಲ್ಲ ನೇರವಾಗಿ ಆ ಶಾಲೆಯವರು ಮತ್ತು ಶಾಲೆಯ ಅಧ್ಯಕ್ಷರು ಮತ್ತು ಅಲ್ಲಿ ಪ್ರಾಂಶುಪಾಲರು ಹೊಣೆಗಾರ ಮಾಡಬೇಕು.
ಅವನ ಹೊಣೆ.
ಮತ್ತು ಈಗ ಏನೇ ಸರ್, ಈ ಈ ಈ ಕುರ್ತಿ ಮಕ್ಕಳು ತೊಗೊಂಡು ನಾವು ಆಟ ಮಾಡೋದಂದ್ರೆ ಇದು ಕಾಯ್ದೆ ಬಾಹಿರ ಸರ್ ಕಂಟಿನ್ಯೂ. ಇದನ್ನು ನಾವು ಮಕ್ಕಳ ಆಯೋಗಕ್ಕೆ ನಾವು ಅದನ್ನು ಲೆಟರ್, ಮಕ್ಕಳ ಆಯೋಗ ಜಿಲ್ಲಾಧಿಕಾರಿಗಳು ಮತ್ತು ಡಿ ಡಿ ಪಿ ಅವರು ಮತ್ತು ಬಿ ಅವ್ರಿಗೆ ತಹಸೀಲ್ದಾರ್ ಅವ್ರಿಗೆ ಇವತ್ತೇ ನಾವು ಒಂದು ಮನವಿ ಕೊಡಕತ್ತೀವಿ ಸರ್. ಆ ಶಾಲೆ ಮಕ್ಕಳ ಮ್ಯಾಗ ದುರುಪಯೋಗ ತಗೋತಾರೋ ಅವ್ರ ಮ್ಯಾಗ ಆ್ಯಕ್ಷನ್ ಮಾಡಂತೀವಿ.
ಸರ್. ಈಗ ಮಾಧ್ಯಮಗಳಿಗೆ ಏನಾದ್ರು ನೀವು ಕೆಲ ದಾಖಲೆಗಳನ್ನು ಬಿಡುಗಡೆ ಮಾಡಿ ಬಿಡುಗಡೆಗೊಳಿಸ್ತೀರಿ ಸರ್?
Yes sir.
ಹೌದು, ಕೊಡ್ತೀವಿ.
ಸರ್, ಮಾಧ್ಯಮಗಳು ನಾವು ಇವತ್ತು ಏನು ಮಾತಾಡೇವಲ್ಲ ಸರ್, ಈಗ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿತ್ ಡಾಕ್ಯುಮೆಂಟ್ ನಾನು ಮಾತಾಡಿದ್ದೀನಿ ಸರ್.
ಹ್ಮ್
ಎಲ್ಲ ಡಾಕ್ಯುಮೆಂಟ್ ತಮಗೆ ಕೊಡ್ತೀನಿ ಸರ್. ಅದೇ ಪ್ರಕಾರ ಸರ್, ಫಸ್ಟ್ ತಾವು ಅವ್ರ ಹತ್ರ ಕೇಳಬೇಕಾದ ಮಾಧ್ಯಮದವರೆಲ್ಲ ಕೂಡಿ ಸರ್. ಸರ್, ನಿಮ್ಮ ಪರ್ಮಿಷನ್ ಇತ್ತಲ್ಲ ಫಸ್ಟ್ ಎರಡು ಸಾವಿರದ ಹನ್ನೊಂದರಾಗ, ಅದನ್ನು ಆದೇಶ
ಅದ್ರ ಪರ್ಮಿಷನ್, ಅದ್ರ ಕಾಪಿ ಕೊಡ್ರಿ.
ಒರಿಜಿನಲ್ ಕಾಪಿ
ಅದ್ರ ಕಾಪಿ ಕೊಡೋಂತ ತಾವು ದಯಮಾಡಿ ಕೇಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.
ಅವಶ್ಯವಾಗಿ sir.
Yes sir.